ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ ರಾಜ್ಕುಮಾರ್ ಸರಣಿಯಲ್ಲಿ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ 25ನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನೋಡಿ, ರಾಜ್ ಭಾರತಿ ಜೋಡಿ ಕನ್ನಡದಲ್ಲಿ ಎಷ್ಟು ಯಶಸ್ವಿಯಾಗಿತ್ತು ಅನ್ನೋದಕ್ಕೆ ಅವರಿಬ್ಬರು ನಾಯಕ ನಾಯಕಿಯರಾಗಿ ಅಭಿನಯಿಸಿದ 26 ಚಿತ್ರಗಳೇ ಸಾಕ್ಷಿ. ಅದರಲ್ಲಿ ಒಂದು ಮೈಲಿಗಲ್ಲು ಈ 25ನೇ ಚಿತ್ರ swayamvara. ಬಿಡುಗಡೆ ಚಿತ್ರದ ನಂತರ 1973ರಲ್ಲಿ ಈ ಚಿತ್ರ ಬಿಡುಗಡೆಯಾಗುತ್ತೆ. ಈ ಚಿತ್ರವನ್ನು ನಿರ್ಮಾಣ ಮಾಡಿದವರು Karnataka ಫಿಲಮ್ಸ್ನವರು. ಅಂದರೆ ಕನ್ನಡ ಚಿತ್ರರಂಗದ ಪಿತಾಮಹ ಗುಬ್ಬಿ ವೀರಣ್ಣನವರ ಕುಟುಂಬದ ಒಂದು ಸಂಸ್ಥೆ. ಗುಬ್ಬಿ ವೀರಣ್ಣನವರು ನಿರ್ಮಾಣ ಮಾಡಿದಂಥ ಒಂದು ಚಿತ್ರ ಮುರಿಯದ ಮನೆ. ಆ ಚಿತ್ರವನ್ನು ಕೂಡ YR ಸ್ವಾಮಿಯವರು ನಿರ್ದೇಶನ ಮಾಡಿರ್ತಾರೆ, ರಾಜ್ಕುಮಾರ್ ಅವರು ಅಭಿನಯಿಸಿರ್ತಾರೆ. ಅದು ಹೇಳಿಕೊಳ್ಳುವಂಥ ಯಶಸ್ಸನ್ನು ಕಂಡಿಲ್ಲದೆ ಇದ್ದಿದ್ದರಿಂದಾಗಿ ಮುಂದೆ ರಾಜ್ಕುಮಾರ್ ಅವರು ತಮ್ಮಿಂದಾಗಿ ನಿರ್ಮಾಪಕರ ಅನೇಕರಿಗೆ ಆಗಿರುವಂಥ ನಷ್ಟವನ್ನು ತುಂಬಿಕೊಡುವ ಸಲುವಾಗಿ ಒಂದು ಫ್ರೀ ಕಾಲ್ ಶೀಟನ್ನು ಕೊಟ್ಟಿರುವಂಥ ಸಂಗತಿಗಳನ್ನು ಹಾಲುಜೇನು ರಾಮ್ಕುಮಾರ್ ಅವರ ಜೊತೆಯ ಸಂವಾದದಲ್ಲಿ ನಿಮಗೆ ಸವಿಸ್ತಾರವಾಗಿ ತಿಳಿಸಿದ್ದೀವಿ. ಇದು ಕೂಡ ಅಂಥದ್ದೇ ಒಂದು ಚಿತ್ರ. ಆದರೆ ಈ ಚಿತ್ರ ಬಿಡುಗಡೆಯಾಗುವ ಹೊತ್ತಿಗೆ ಗುಬ್ಬಿ ವೀರಣ್ಣನವರು ಇರಲಿಲ್ಲ. ಅವರ ಅಳಿಯ CR Basavaraj ಅವರು ಈ ಚಿತ್ರದ ನಿರ್ಮಾಪಕರು. ಗುಬ್ಬಿ ವೀರಣ್ಣನವರ ಮಗ GV Shivanand ಅವರು ಈ ಚಿತ್ರದ ಮೇಲ್ವಿಚಾರಕರು. swayamvara 1954ರಲ್ಲಿ ಪ್ರಕಟವಾದ ಮಾನಾಮೂರ್ತಿಯವರ ಅದೇ ಹೆಸರಿನ ಕಾದಂಬರಿಯನ್ನು ಆಧರಿಸಿ ತೆರೆಗೆ ಬಂದಂಥ ಒಂದು ಚಿತ್ರ. ನೋಡಿ, ಕನ್ನಡದಲ್ಲಿ 1973ರಲ್ಲಿ ಈ ಚಿತ್ರ ತೆರೆಗೆ ಬಂದಿದ್ದು. ಇಲ್ಲಿ ಮಾನಾಮೂರ್ತಿಯವರ ಕಾದಂಬರಿ ಆಧಾರಿತ ಚಿತ್ರ ಅಂತಲೇ ಅದಕ್ಕೆ ಅವರಿಗೆ ಒಂದು ಕ್ರೆಡಿಟನ್ನು ಕೊಟ್ಟಿದ್ದಾರೆ. ಆದರೆ 1968ರಲ್ಲಿ ತಮಿಳಿನಲ್ಲಿ ಕಣವನ್ ಎನ್ನುವ ಹೆಸರಿನ ಒಂದು ಚಿತ್ರ ಬರುತ್ತೆ. ಆ ಚಿತ್ರದ ನಿರ್ಮಾಪಕರು ಮಾನಾಮೂರ್ತಿಯವರಿಂದ ಹಕ್ಕುಗಳನ್ನು ತೆಗೆದುಕೊಂಡು ಅದನ್ನು ತಮಗೆ ಬೇಕಾದ ಹಾಗೆ ಬದಲಿಸಿ ಅವರ ಹೆಸರನ್ನೂ ಕೂಡ ಹಾಕದೆ ಕಣವನ್ ಎನ್ನುವ ಹೆಸರಿನಲ್ಲಿ ತೆರೆಗೆ ತಂದರು ಅನ್ನುವಂಥ ಒಂದು ಮಾಹಿತಿ ಇದೆ. ಯಾಕೆಂದರೆ ಆ ಚಿತ್ರದ ಕಥೆ ಕೂಡ ಇದೇ ರೀತಿಯ ಒಂದು ಕಥೆಯನ್ನು ಹೊಂದಿದೆ. ಆದರೆ ಅಲ್ಲಿ ಕಥೆ ಯಾರದ್ದು ಅನ್ನುವ ಒಂದು ವಿಚಾರ ಬಂದಾಗ ಅನೇಕ ದಾಖಲೆಗಳಲ್ಲಿ MG Ramachandran ಅವರೇ ಆ ಕಥೆಯನ್ನು ಬರೆದಿದ್ದಾರೆ ಅಂತ ಉಲ್ಲೇಖ ಇದೆ. MGR ಹಾಗೂ ಜಯಲಲಿತಾ ಅವರ ತಾರಾಗಣದಲ್ಲಿ ತೆರೆಗೆ ಬಂದಂಥ ಒಂದು ಚಿತ್ರ ಅದು. ನೋಡಿ, ಇಲ್ಲಿ ಚಿತ್ರದ ನಾಯಕಿ ವಸಂತಾದೇವಿ ಒಬ್ಬ ಶ್ರೀಮಂತನ ಮೊಮ್ಮಗಳು. ಶ್ರೀಮಂತ ವೆಂಕಪ್ಪಯ್ಯನ ಪಾತ್ರವನ್ನು ಸಂಪತ್ ಅವರು ನಿರ್ವಹಣೆ ಮಾಡಿದ್ದಾರೆ. ಮೊಮ್ಮಗಳ ಪಾತ್ರವನ್ನು ನಾಯಕಿ ಭಾರತಿಯವರು ನಿರ್ವಹಣೆ ಮಾಡಿದ್ದಾರೆ. ವೆಂಕಪ್ಪಯ್ಯನವರು ಪುರುಷ ದ್ವೇಷಿಯಾದಂಥ ತಮ್ಮ ಮೊಮ್ಮಗಳು ತಮ್ಮ ಆಸ್ತಿಗೆ ಹಕ್ಕುದಾರಳಾಗಬೇಕಾದ್ರೆ ಆಕೆ ಮದುವೆಯನ್ನು ಮಾಡ್ಕೋಬೇಕು ಅನ್ನುವಂಥ ಒಂದು ವಿಲ್ಲನ್ನು ಬರೆದಿಟ್ಟು ತಮ್ಮ ಮಿತ್ರರಾದಂಥ ವಕೀಲರಾದ ಸೀತಾರಾಮಯ್ಯನವರು, ಬಿ ರಾಘವೇಂದ್ರ ರಾವ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಹಾಗೂ ವಕೀಲ ಬಾಲಕೃಷ್ಣ ಅವರು, ನಂಜುಂಡಯ್ಯ ಎನ್ನುವುದು ಆ ಪಾತ್ರದ ಹೆಸರು, ಇವರ ಒಂದು ಸಮಕ್ಷಮದಲ್ಲಿ ವಿಲ್ಲನ್ನು ಮಾಡಿಟ್ಟು ಅಸುನೀಗ್ತಾರೆ. ವಸಂತ ದೇವಿಗೆ ಮೊದಲಿಂದಲೂ ಪುರುಷರನ್ನೇ ಕಂಡ್ರೆ ಆಗಲ್ಲ. ಯಾಕೆಂದರೆ ಮಹಿಳೆ ಪುರುಷರಿಗೇನು ಕಡಿಮೆ, ನಾನು ಮದುವೆ ಇಲ್ಲದೇ ಬದುಕ್ತೀನಿ, ನನ್ನ ಕಾಲ ಮೇಲೆ ನಾನು ನಿಂತ್ಕೋತೀನಿ, ನನ್ನ ಬದುಕನ್ನು ನಾನು ರೂಪಿಸ್ಕೋತೀನಿ ಅನ್ನುವಂಥ ಒಂದು ಹಠಮಾರಿ ಸ್ವಭಾವ. ಅದಕ್ಕಾಗಿಯೇ ಅವರ ತಾತ ಈ ರೀತಿಯ ವಿಲ್ಲನ್ನು ಮಾಡಿರ್ತಾರೆ. ಯಾವಾಗ ತಾತ ಮರಣ ಹೊಂದಿದ ಮೇಲೆ ತನಗೆ ಆಸ್ತಿ ದೊರೀಬೇಕಾದ್ರೆ ತಾನು ಮದುವೆ ಆಗಬೇಕು ಅಂತ ಗೊತ್ತಾಗುತ್ತೋ ಆಗ ಆಕೆ ಶಾಸ್ತ್ರಕ್ಕೆ ಒಂದು ಮದುವೆ ಮಾಡಿಕೊಳ್ಳೋಣ, ವಿಲ್ಲು ಊರ್ಜಿತವಾಗಲಿ ಅನ್ನುವ ಕಾರಣಕ್ಕೆ ಮರುದಿವಸ ಗಲ್ಲಿಗೇರುವಂಥ ಒಬ್ಬ ಖೈದಿಯನ್ನು ಹುಡುಕಿ ನೆಪ ಮಾತ್ರಕ್ಕೆ ಆತನನ್ನು ಮದುವೆ ಆಗ್ತಾಳೆ. ಆ ಪಾತ್ರದ ಹೆಸರು ನಟರಾಜ. ಅದನ್ನು ನಿರ್ವಹಣೆ ಮಾಡಿರುವವರು ನಮ್ಮ ಡಾಕ್ಟರ್ Raj Kumar ಅವರು. ಆದರೆ ಒಂದು ಕೊಲೆ ಆರೋಪವನ್ನು ಹೊತ್ತು ನಟರಾಜನೇ ಆ ಕೊಲೆಯನ್ನು ಮಾಡಿದಾನೆ ಅಂತ ಹೇಳಿ ಆತನಿಗೆ ಮರಣದಂಡನೆಯನ್ನು ವಿಧಿಸಲಾಗಿರುತ್ತೆ. ಆದರೆ ಆತ ಗಲ್ಲಿಗೇರುವ ಮುನ್ನಾ ದಿನ ನಿಜವಾದ ಕೊಲೆಗಾರ ಆಸ್ಪತ್ರೆಯಲ್ಲಿ ಮರಣಶಯ್ಯೆಯಲ್ಲಿದ್ದಾಗ ನಟರಾಜ ನಿರ್ದೋಷಿ, ನಾನು ಈ ಕೊಲೆ ಮಾಡಿದ್ದು ಅಂತ ಹೇಳಿ ಸತ್ತಿದ್ದರಿಂದಾಗಿ ಆತನ ಗಲ್ಲು ಶಿಕ್ಷೆ ರದ್ದಾಗುತ್ತೆ. ನಟರಾಜನಿಗೆ ತಾನು ನಿರಪರಾಧಿ ಅನ್ನೋದು ಗೊತ್ತಿರುತ್ತೆ, ಆದರೆ ಬೇರೆ ದಾರಿ ಇಲ್ಲದೆ ನೇಣಿಗೇರಬೇಕಾಗಿರುತ್ತೆ. ಆದರೆ ಹಿಂದಿನ ದಿನ ವಸಂತಾದೇವಿ ಬಂದು ತನ್ನನ್ನು ಮದುವೆ ಮಾಡಿಕೊಂಡು ಹೊರಟು ಹೋದ ಮರುದಿನವೇ ತನಗೆ ಈ ಗಲ್ಲು ಶಿಕ್ಷೆ ರದ್ದಾಗಿದ್ದನ್ನು ಕಂಡು ಆತನಿಗೆ ಮನಸ್ಸು ತುಂಬಿ ಬರುತ್ತೆ. ಆಕೆಯ ಒಂದು ಮಾಂಗಲ್ಯ ಭಾಗ್ಯದಿಂದಲೇ ತನಗೆ ಈ ಶಿಕ್ಷೆ ರದ್ದಾಯಿತು, ತಾನು ನಿರಪರಾಧಿ ಅನ್ನೋದು ಸಾಬೀತಾಯಿತು. ಹಾಗಾಗಿ ಆಕೆಗೆ ಕೃತಜ್ಞತೆಯನ್ನು ಹೇಳಬೇಕು ಅಂತ ಅವಳ ಮನೆಗೆ ಓಡೋಡಿ ಬರ್ತಾನೆ. ಆದರೆ ಆಕೆ ಅವನನ್ನು ಅವಮಾನ ಮಾಡಿ ಕಳಿಸ್ತಾಳೆ. ಆತ ಹಿಂತಿರುಗಿ ತನ್ನ ತಂಗಿಯ ಜೊತೆ ತನ್ನ ಮನೆಗೆ ಹೊರಟೋಗ್ತಾನೆ. ಆದರೆ ಯಾವಾಗ ವಸಂತಾದೇವಿ ಆ ವಿಲ್ಲಿನ ಪ್ರಕಾರ ನನ್ನ ಮದುವೆ ಆಗಿದೆ, ನನಗೆ ಆಸ್ತಿಯನ್ನು ಕೊಡಿ ಅಂತ ಸೀತಾರಾಮಯ್ಯನವರನ್ನು ಕೇಳೋದಕ್ಕೆ ಹೋಗ್ತಾಳೋ ಆಗ ಆ ಉಯಿಲಿನಲ್ಲಿ ಒಂದು ತಿಂಗಳ ಕಾಲ ವಸಂತಾದೇವಿ ತನ್ನ ಗಂಡನ ಜೊತೆಯಲ್ಲಿ ಸಂಸಾರವನ್ನು ನಡೆಸಬೇಕು ಅನ್ನುವಂಥ ಒಂದು ಭಾಗ ಕೂಡ ಇರುತ್ತೆ. ಆ ಒಂದು ವಾಕ್ಯದ ಪ್ರಕಾರ ನೀನು ಒಂದು ತಿಂಗಳ ಸಂಸಾರ ಮಾಡಬೇಕಾಗತ್ತೆ ಅಂತ ಲಾಯರ್ ಹೇಳಿದಾಗ ಬೇರೆ ದಾರಿ ಇಲ್ಲದೆ ಆಕೆ ಮತ್ತೆ ತನ್ನ ಗಂಡನನ್ನು ಹುಡುಕಿಕೊಂಡು ಆತನ ಮನೆಗೆ ಹೋಗ್ತಾಳೆ. ಆದರೆ ತನ್ನನ್ನು ಅವಮಾನಿಸಿ ಕಳಿಸಿದ ಆಕೆಯ ಜೊತೆಯಲ್ಲಿ ನಾನು ಯಾಕೆ ಸಂಸಾರ ಮಾಡಬೇಕು ಅಂತ ಹೇಳಿ ನಟರಾಜ ಬೇಡ ಅಂತ ಆಕೆಯನ್ನು ಹಿಂದಕ್ಕೆ ಕಳಿಸೋದಕ್ಕೆ ಹೋಗ್ತಾನೆ. ಆಗ ನಟರಾಜನ ತಂಗಿ ಮನೆ ಬಾಗಿಲಿಗೆ ಬಂದ ಲಕ್ಷ್ಮಿಯನ್ನು ಹಾಗೆ ಹೊರಗೆ ಕಳಿಸ್ಬಾರ್ದು ಅಂತ ಹೇಳಿ ಅಣ್ಣನನ್ನು ಒಪ್ಪಿಸಿ ಆಕೆಯ ಜೊತೆಯಲ್ಲಿ ಆತ ಸಂಸಾರ ನಡೆಸುವ ಹಾಗೆ ಮಾಡ್ತಾಳೆ. ಇಲ್ಲಿ ಸಿರಿತನದಿಂದ ಬಂದಂಥ ವಸಂತ ದೇವಿಗೆ ನಟರಾಜನ ಮನೆಯಲ್ಲಿ ಬಡ ಗೃಹಿಣಿಯ ರೀತಿಯಲ್ಲಿ ಬದುಕನ್ನು ನಡೆಸೋದು ತುಂಬ ಕಷ್ಟ ಆಗುತ್ತೆ. ಆದರೆ ಒಂದು ತಿಂಗಳು ತಾನೇ ಸೈರಿಸ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಹೇಗೋ ನಿಭಾಯಿಸ್ತಾ ಇರ್ತಾಳೆ. ಆದರೆ ನಟರಾಜ ಆಕೆಗೆ ಒಂದಿಷ್ಟು ಕಂಡೀಷನ್ ಹಾಕಿರ್ತಾನೆ, ನೀನು ಹೀಗೇ ಇರಬೇಕು, ಇಲ್ಲಿ ನನ್ನ ಮನೆಯಲ್ಲಿ ಬದುಕುವಾಗ ನೀನು ಕಾರನ್ನು ಉಪಯೋಗಿಸಬಾರ್ದು ಅಂತ ಹೇಳಿರ್ತಾನೆ. ಒಂದು ಹಂತದಲ್ಲಿ ಆಕೆ ಕಾರನ್ನು ತೆಗೆದುಕೊಂಡು ಹೋಗಿರ್ತಾಳೆ. ಮನೆಗೆ ಬರುವ ಹೊತ್ತಿಗೆ ನಟರಾಜನಿಗೆ ಆಕೆ ಕಾರು ತಗೊಂಡು ಹೋಗಿದ್ದಕ್ಕೆ ಕೋಪ ಬರುತ್ತೆ. ಆ ಹೊತ್ತಿಗೆ ವಸಂತಾದೇವಿಯ ಆಸ್ತಿಯ ಮೇಲೆ ಕಣ್ಣಿಟ್ಟಿದ್ದಂಥ ನಂಜುಂಡಯ್ಯ ಬಾಲಕೃಷ್ಣ ಅವರು ನಟರಾಜ ಕೆಲಸ ಮಾಡ್ತಾ ಇದ್ದಂಥ ಗಣಿಯ ಬಳಿ ಹೋಗಿ ಅಲ್ಲಿ ಆತನಿಗೆ ದುರ್ಬೋಧನೆಯನ್ನು ಮಾಡಿರ್ತಾರೆ. ನಿನ್ನನ್ನು ವಸಂತಾದೇವಿ ಮದುವೆ ಆಗಿರೋದು ಆಸ್ತಿಗೋಸ್ಕರ, ನಿನ್ನ ಜೊತೆ ಸಂಸಾರ ಮಾಡೋದಕ್ಕಲ್ಲ. ಒಂದು ತಿಂಗಳಾದ ಮೇಲೆ ಆಕೆ ಹೊರಟು ಹೋಗ್ತಾಳೆ, ನೀನು ಆಕೆಯನ್ನು ನಂಬ್ಕೊಂಡು ಕೂತ್ರೆ ನಿನ್ನ ಭಾಳ ಹಾಳಾಗತ್ತೆ ಅಂತ ಒಂದು ದುರ್ಬೋಧನೆಯನ್ನು ಮಾಡಿರ್ತಾರೆ. ಆದರೆ ನಿಧಾನವಾಗಿ ಒಂದು ತಿಂಗಳಾಗುವ ಹೊತ್ತಿಗೆ ವಸಂತಾದೇವಿಗೆ ನಟರಾಜನ ಮೇಲೆ ನಿಜವಾಗಿಯೂ ಪ್ರೀತಿ ಉಕ್ಕಿರುತ್ತೆ. ಅವಳು ಒಂದು ಮಗುವಿನ ಜೀವವನ್ನು ಉಳಿಸುವ ಸಲುವಾಗಿ ಆತನಿಗೆ ನೀಡಿದ ಒಂದು ಪ್ರತಿಜ್ಞೆಯನ್ನು ಮುರಿದು ಕಾರನ್ನು ತಗೊಂಡು ಹೋಗಿರ್ತಾಳೆ. ಆ ವಿಚಾರ ಗೊತ್ತಿಲ್ಲದೆ ಆಕೆ ಹಿಂತಿರುಗಿ ಬಂದಾಗ ನಟರಾಜ ಆಕೆಯನ್ನು ಬೈದು ಮನೆಯಿಂದ ಹೊರಗೆ ಹೋಗುವ ಹಾಗೆ ಹೇಳ್ತಾನೆ. ಅವಮಾನಿತಳಾಗಿ ಅವಳು ಮನೆಯಿಂದ ಹೊರಟು ಹೋಗ್ತಾಳೆ. ಮುಂದೆ ನಟರಾಜನಿಗೆ ವಸಂತದೇವಿ ಕಾರ್ ತೆಗೆದುಕೊಂಡು ಹೋಗಿದ್ದು ಒಂದು ಮಗುವಿನ ಜೀವ ಉಳಿಸೋದಕ್ಕೆ ಅಂತ ಗೊತ್ತಾದಾಗ ಪಶ್ಚಾತ್ತಾಪ ಪಡ್ತಾನೆ. ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಮತ್ತೆ ಆಕೆಯನ್ನು ಕರ್ಕೊಂಡು ಬರೋಣ ಅಂತ ಆಕೆಯ ಮನೆಗೆ ಹೋಗ್ತಾನೆ. ಆದರೆ ಈ ಬಾರಿ ವಸಂತದೇವಿ ಆತನನ್ನು ನಿರಾಕರಿಸಿ ಕಳಿಸ್ತಾಳೆ. ಆ ಹೊತ್ತಿಗೆ ಆಕೆಗೆ ಆಸ್ತಿಯನ್ನು ತನ್ನ ಕೈವಶ ಮಾಡಿಕೊಳ್ಳುವ ಸಲುವಾಗಿ ನಂಜುಂಡಯ್ಯನ ಮಗ ಸ್ವಾಮಿ, ಆ ಪಾತ್ರವನ್ನು ದಿನೇಶ್ ಅವರು ಮಾಡಿದ್ದಾರೆ. ದಿನೇಶ್ ಅವರ ಜೊತೆಯಲ್ಲಿ ಮದುವೆ ಮಾಡ್ಕೋಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿಬಿಟ್ಟಿರ್ತಾರೆ. ನೋಡಿ, ಕೊನೆಗೆ ತಾನು ಸ್ವಾಮಿಯನ್ನು ಮದುವೆ ಮಾಡ್ಕೋಬೇಕಾದ್ರೆ ನಟರಾಜನಿಂದ ನನಗೆ ವಿಚ್ಛೇದನ ಸಿಕ್ಕಬೇಕು ಅಂತ ಹೇಳಿ ಒಂದು ವಿಚ್ಛೇದನ ಪತ್ರವನ್ನು ಸಿದ್ಧ ಮಾಡಿ ಆತ ಕೆಲಸ ಮಾಡ್ತಾ ಇದ್ದಂಥ ಒಂದು ಗಣಿಗೆ ಹೋಗಿ ವಸಂತಾದೇವಿ ಹಾಗೂ ಸ್ವಾಮಿಯವರು ಅಲ್ಲಿ ಹೋಗಿ ಆತನ ಸಹಿಗಾಗಿ ಕೇಳ್ತಾರೆ. ಸ್ವಾಮಿಯ ಗುಣ ಸ್ವಭಾವಗಳು ಗೊತ್ತಿದ್ದಂಥ ನಟರಾಜ ಈತನನ್ನು ಕೈ ಹಿಡಿದ್ರೆ ಖಂಡಿತವಾಗಿಯೂ ವಸಂತಾದೇವಿ ಸುಖವಾಗಿರಲ್ಲ ಅಂತ ಹೇಳಿ ಎಷ್ಟೋ ಉಪದೇಶವನ್ನು ಮಾಡ್ತಾನೆ. ಆದರೆ ಆಕೆ ಅದನ್ನು ಕೇಳಿಸ್ಕೊಳ್ಳೋದಕ್ಕೆ ಸಿದ್ಧಳಿರೋದಿಲ್ಲ. ಆ ಸಂದರ್ಭದಲ್ಲಿ ಗಣಿಯ ಒಳಗೆ ಇವರ ಮಾತುಕತೆಗಳು ನಡೀತಾ ಇದ್ದಾಗ ಅಕಸ್ಮಾತಾಗಿ ಭೂಕುಸಿತ ಉಂಟಾಗುತ್ತೆ. ಈ ಮೂರೂ ಜನ ಒಂದು ಜಾಗದಲ್ಲಿ ಸಿಕ್ಕಿ ಹಾಕಿಕೊಳ್ತಾರೆ. ಹೊರಗೆ ಹೋಗೋದಕ್ಕೆ ದಾರಿನೇ ಇಲ್ಲ. ಅಲ್ಲಿ ಭೂಮಿಯ ಒಳಗೆ ಗಣಿಯಲ್ಲಿ ಈ ಘಟನೆ ನಡೆದಿದ್ದರಿಂದಾಗಿ ಅಲ್ಲಿ ನಿಧಾನವಾಗಿ ಆಮ್ಲಜನಕ ಕಡಿಮೆಯಾಗಿ ಉಸಿರು ಕಟ್ಟಿ ಸಾಯುವಂಥ ಪರಿಸ್ಥಿತಿ ಉಂಟಾಗುತ್ತೆ ಅಂತ ನಟರಾಜ ಎಚ್ಚರಿಸ್ತಾನೆ. ಆಗ ಅಲ್ಲಿಂದ ಹೇಗಾದರೂ ಬಿಡುಗಡೆಯಾಗಿ ಹೋಗೋದಕ್ಕೆ ಒಂದೇ ಒಂದು ದಾರಿ ಇರುತ್ತೆ. ಅಲ್ಲಿದ್ದಂಥ ಸಿಡಿಮದ್ದುಗಳನ್ನು ಆ ಬಂದಾಗಿರುವಂಥ ದಾರಿಯಲ್ಲಿ ಅಡ್ಡವಾಗಿ ಬಿದ್ದಿರುವ ಬಂಡೆಯ ಬಳಿ ಇಟ್ಟು ಅದನ್ನು ಸ್ಫೋಟಿಸಿದರೆ ಹೊರಗೆ ಹೋಗೋದಕ್ಕೆ ಜಾಗ ಆಗುತ್ತೆ. ಆದರೆ ಅದಕ್ಕೆ ಬೆಂಕಿಯನ್ನು ಹಚ್ಚಿ ಓಡಿ ಬರುವ ಹೊತ್ತಿಗೆ ಅದು ಸಿಡಿದು ಬಿಟ್ಟರೆ ಆ ಬೆಂಕಿ ಹಚ್ಚೋದಕ್ಕೆ ಹೋದ ವ್ಯಕ್ತಿ ಉಳಿಯೋದಕ್ಕೆ ಗ್ಯಾರಂಟಿ ಇಲ್ಲ. ಈ ಸಂದರ್ಭದಲ್ಲಿ ವಸಂತಾದೇವಿಗೆ ಸ್ವಾಮಿಯ ಸ್ವಭಾವ ಎಂಥದ್ದು ಅಂತ ಗೊತ್ತಾಗಲಿ ಅಂತ ಹೇಳಿ ನಟರಾಜ ತಾನೇ ಬೆಂಕಿ ಹಚ್ಚೋದಕ್ಕೆ ಸಿದ್ಧವಾಗಿದ್ದರೂ ಸಹ ಸ್ವಾಮಿಗೆ ನೀನೇ ಈ ಬೆಂಕಿಯನ್ನು ಹಚ್ಚು ಅಂತ ಹೇಳ್ತಾನೆ. ಅದಕ್ಕೆ ಕೆಲವೇ ಕ್ಷಣಗಳ ಮುಂಚೆ ನಿನಗಾಗಿ ನಾನು ನನ್ನ ಪ್ರಾಣವನ್ನು ಕೊಡ್ತೀನಿ ಅಂತ ನಟರಾಜನ ಮುಂದೆ ಬಡಾಯಿ ಕೊಚ್ಚಿಕೊಂಡಿದ್ದಂಥ ಸ್ವಾಮಿ ವಸಂತಾದೇವಿ ನೀನೇ ಯಾಕೆ ಆ ಒಂದು ಸಿಡಿಮದ್ದಿಗೆ ಬೆಂಕಿ ಹಚ್ಚಬಾರ್ದು ಅಂತ ಹೇಳಿದಾಗ ಅದರಿಂದ ಹಿಂದೆ ಸರಿತಾನೆ. ವಸಂತಾದೇವಿಗೆ ಆತನ ಮನಸ್ಸಿನೊಳಗೆ ಏನಿದೆ ಅನ್ನೋದು ಗೊತ್ತಾಗುತ್ತೆ, ತಾನು ಮೋಸ ಹೋಗಿರೋದು ಗೊತ್ತಾಗುತ್ತೆ. ಆದರೆ ಅಷ್ಟು ಹೊತ್ತಿಗೆ ನಟರಾಜ ತಡ ಮಾಡದೆ ಹೋಗಿ ತಾನೇ ಆ ಸಿಡಿಮದ್ದಿಗೆ ಬೆಂಕಿಯನ್ನು ಅಂಟಿಸ್ತಾನೆ. ಸಿಡಿಮದ್ದು ಸಿಡಿಯತ್ತೆ, ಅಲ್ಲಿನ ಆ ಬಂಡೆ ತೆರವಾಗಿ ದಾರಿ ಕೂಡ ಹೊರಗೆ ಹೋಗೋದಕ್ಕೆ ದಾರಿ ಕೂಡ ಸಿಗುತ್ತೆ. ಆದರೆ ಮತ್ತೊಮ್ಮೆ ಸಿನಿಮೀಯ ರೀತಿಯಲ್ಲಿ ನಟರಾಜ ಬದುಕಿ ಉಳಿದಿರ್ತಾನೆ. ಅಷ್ಟು ಹೊತ್ತಿಗೆ ರಕ್ಷಣಾ ಪಡೆಯವರೆಲ್ಲ ಬಂದು ಮೂರೂ ಜನರನ್ನು ಅಲ್ಲಿಂದ ಪಾರು ಮಾಡ್ತಾರೆ. ಸ್ವಾಮಿಯನ್ನು ಮದುವೆಯಾಗಿ ಮೋಸ ಹೋಗ್ತಾ ಇದ್ನಲ್ಲ ಅಂತ ಹೇಳಿ ಪಶ್ಚಾತ್ತಾಪಪಟ್ಟು ವಸಂತಾದೇವಿ ನಟರಾಜನ ನಿಜವಾದ ಮನಸ್ಸು ಏನು ಅಂತ ಅರ್ಥವಾಗಿ ಆತನನ್ನೇ ಕೈ ಹಿಡಿಯುವುದರೊಂದಿಗೆ swayamvara ಚಿತ್ರ ಮುಕ್ತಾಯವಾಗುತ್ತೆ. ನೋಡಿ, ಬಹಳ ಸುಂದರವಾದ ಒಂದು ಕಥೆ. YR ಸ್ವಾಮಿಯವರು ಅಷ್ಟೇ ಸಮರ್ಥವಾಗಿ ಚಿತ್ರವನ್ನು ತೆರೆಯ ಮೇಲೆ ತಂದಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನು ಅಂದರೆ, ಇದಕ್ಕೆ ಮೊದಲು ತೆರೆಗೆ ಬಂದಂಥ ಬಿಡುಗಡೆ ಚಿತ್ರ ಎಂಥ ಒಂದು ಶ್ರೀಮಂತವಾದ ಚಿತ್ರ, ಒಂದು ಬಣ್ಣದ ಚಿತ್ರ. ಅದರ ನಂತರ ಬಂದಂಥ swayamvara ಇದೆಯಲ್ಲ, ಇದು ಸಾಕಷ್ಟು ಕಡಿಮೆ ವೆಚ್ಚದಲ್ಲಿ ನಿರ್ಮಾಣವಾದಂಥ ಒಂದು ಚಿತ್ರ. ಅಂದರೆ ರಾಜ್ಕುಮಾರ್ ಅವರು ತಮ್ಮ ಇಮೇಜನ್ನು ಯಾವತ್ತೂ ಗಮನದಲ್ಲಿ ಇಟ್ಕೋತಾ ಇರಲಿಲ್ಲ. ಒಂದು ದೊಡ್ಡ ಬಜೆಟ್ಟಿನ ಚಿತ್ರವನ್ನು ಮಾಡಿದ ಮೇಲೆ ಅದೇ ಒಂದು ಪರಿಯನ್ನು ಕಾಪಾಡ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಮನೋಭಾವ ಅವರಲ್ಲಿ ಇರಲಿಲ್ಲ. ಇವತ್ತಿನ ಎಷ್ಟೋ ನಾಯಕರಲ್ಲಿ ನಾವು ಅದನ್ನು ನೋಡ್ತೀವಿ. ಆದರೆ ರಾಜ್ಕುಮಾರ್ ಅವರು ಆ ಕಾಲಕ್ಕೆ ತಕ್ಕ ಹಾಗೆ ಎಂಥದ್ದೇ ಬಜೆಟ್ ಇರಲಿ, ಆ ಚಿತ್ರವನ್ನು ನಾನು ಅಷ್ಟೇ ತನ್ಮಯತೆಯಿಂದ ಮಾಡ್ತೀನಿ ಅಂತ ಮಾಡಿದ್ದರಿಂದಲೇ ಈ ಚಿತ್ರಗಳು ಗೆದ್ದಿವೆ. ಕನ್ನಡ ಚಿತ್ರರಂಗ ಇಷ್ಟೊಂದು ಶ್ರೀಮಂತವಾಗಿದೆ. swayamvara ಬಿಡುಗಡೆಯಾಗಿ ಬೆಂಗಳೂರು ಹಾಗೂ ಮೈಸೂರಿನಲ್ಲಿ 50 ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ನಿರ್ಮಾಪಕರಿಗೂ ಮುರಿಯದ ಮನೆ ಚಿತ್ರದಿಂದ ಆಗಿದ್ದಂಥ ನಷ್ಟವನ್ನು ತುಂಬಿಕೊಡುತ್ತೆ. ಈ ಚಿತ್ರ ಬಿಡುಗಡೆಯ ಸಂದರ್ಭದಲ್ಲಿ ನಮ್ಮ ಮಿತ್ರರಾದಂಥ ಹಾಲುಜೇನು ರಾಮ್ಕುಮಾರ್ ಅವರನ್ನು ಆ ಚಿತ್ರದ ಬಿಡುಗಡೆಯ ಸಂದರ್ಭಕ್ಕಾಗಿ ಒಂದು ಹಾಡನ್ನು ಬರ್ಕೊಡೋದಕ್ಕೆ ಹೇಳಿರ್ತಾರೆ. ಆ ಹಾಡನ್ನು ಹಾಲುಜೇನು ರಾಮ್ಕುಮಾರ್ ಅವರು ಬರ್ಕೊಡ್ತಾರೆ, ಅಂದರೆ ಕವನದ ರೂಪದಲ್ಲಿ. ಅದು ಆ ಚಿತ್ರ ಬಿಡುಗಡೆಯಾಗುವಾಗ ಪತ್ರಿಕೆಯಲ್ಲಿ ಜಾಹೀರಾತಿಗಾಗಿ ಬಳಸಲ್ಪಟ್ಟಿದೆ. ಇನ್ನು ಈ ಚಿತ್ರದಲ್ಲಿ ಕೆಲವೇ ದೃಶ್ಯಗಳು ಬಂದರೂ ಸಹ ಚಿತ್ರದ ಕಥೆಗೆ ಬಹುಮುಖ್ಯ ತಿರುವನ್ನು ಕೊಡುವಂಥ ಒಂದು ಪಾತ್ರ. ಅಂದರೆ ನಟರಾಜನ ಮೇಲೆ ಕೊಲೆ ಆರೋಪ ಬಂದಿರುತ್ತೆ, ಆದರೆ ನಿಜವಾದ ಆರೋಪಿ ಬೇರೆ ವ್ಯಕ್ತಿಯಾಗಿರ್ತಾನಲ್ಲ, ಆ ಪಾತ್ರವನ್ನು ನಿರ್ವಹಣೆ ಮಾಡಿದವರು NGF ಕಾರ್ಖಾನೆಯಲ್ಲಿ ನಮ್ಮ ಜೊತೆಯಲ್ಲಿ NGF Lalitakala ಸಂಘದ ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದಂಥ ಸಂಪಂಗಿಯವರು. ಅವರು ರಾಜ್ಕುಮಾರ್ ಅವರ ಜೊತೆಯಲ್ಲಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ, ಈಗ ನಮ್ಮೊಂದಿಗಿಲ್ಲ. ನೋಡಿ, ಶಕುಂತಲಾ ದುಷ್ಯಂತ ಪ್ರೇಮಕಥೆ ನಮ್ಮ ಕನ್ನಡದ ಅನೇಕ ಚಿತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಂಡುಬಂದಿದೆ. BR Pantulu ಅವರು ಒಂದು ಚಿತ್ರದಲ್ಲಿ ಆ ಒಂದು ರೂಪಕವನ್ನು ಬಳಸಿದ್ದಾರೆ. ಇನ್ನು ಕವಿರತ್ನ ಕಾಳಿದಾಸ ಚಿತ್ರದಲ್ಲಿ ದುಷ್ಯಂತ ಶಕುಂತಲೆಯರ ಪ್ರಕರಣ ದೀರ್ಘವಾಗಿಯೇ ತೆರೆಯ ಮೇಲೆ ಬಂದಿದೆ. ಈ ಚಿತ್ರದಲ್ಲಿ ಸಹ ಭಾರತಿಯವರು ಶಕುಂತಲೆಯಾಗಿ ಅಭಿನಯಿಸಿದಂಥ ಒಂದು ನೃತ್ಯ ರೂಪಕ ಇದೆ. ಆ ನೃತ್ಯ ರೂಪಕದಲ್ಲಿ ದುಷ್ಯಂತನ ಪಾತ್ರದಲ್ಲಿ ಕಾಣಿಸಿಕೊಂಡಿರುವವರು ಚಿತ್ರ ರಮೇಶ್ ಅವರು. ಅವರು ಸೀತಾ ಚಿತ್ರದ ನಾಯಕ ರಮೇಶ್ ಅವರ ಪತ್ನಿ, ಒಬ್ಬ ಖ್ಯಾತ ನೃತ್ಯಪಟು. ಇನ್ನು ಈ ಚಿತ್ರಕ್ಕೆ ಸಂಗೀತವನ್ನು ರಾಜನ್ ನಾಗೇಂದ್ರ ಅವರು ಸಂಯೋಜನೆ ಮಾಡಿದ್ದಾರೆ. ನಾಲ್ಕೇ ಹಾಡುಗಳಿದ್ದರೂ ಸಹ ಬಹಳ ಸುಶ್ರಾವ್ಯವಾದ ಹಾಡುಗಳು. ಅದರಲ್ಲಿಯೂ ರಾಜ್ಕುಮಾರ್ ಹಾಗೂ ಭಾರತಿಯವರ ಮೇಲೆ ಚಿತ್ರಿತವಾಗಿರುವಂಥ ಯುಗಳ ಗೀತೆ ಇವತ್ತಿಗೂ ಕನ್ನಡ ಚಿತ್ರರಸಿಕರ ಮನದಲ್ಲಿ ಅನುರಣಿಸ್ತಾ ಇರುವಂಥ ಒಂದು ಸುಂದರವಾದ ಗೀತೆ. ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ, ನಗೆಯ ಮಿಂಚು ನೋಟದಲ್ಲಿ ಕಂಡೆ ಪ್ರೇಮ ದೀಪ, ನಿನ್ನ ಕಣ್ಣ ಕನ್ನಡಿಯಲ್ಲಿ. ಇದಾದ ನಂತರ ರಾಜ್ ಭಾರತಿ ಜೋಡಿಯ ಕೊನೆಯ ಚಿತ್ರ ದೂರದ ಬೆಟ್ಟ ತೆರೆಗೆ ಬರುತ್ತೆ. ಆ ಚಿತ್ರದ ನಿರ್ಮಾಣದ ಹಿಂದೆ ಇರುವಂಥ ಸ್ವಾರಸ್ಯಗಳನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅದಾದ ಮೇಲೆ ರಾಜ್ ಭಾರತಿ ಜೋಡಿ ಈ ದೂರದ ಬೆಟ್ಟ ಚಿತ್ರದ ನಂತರ ಏಕೆ ಮುಂದುವರಿಯಲಿಲ್ಲ ಅನ್ನೋದಕ್ಕೆ ಸಾಕಷ್ಟು ವಿಶ್ಲೇಷಣೆಗಳಿದೆ. ಅದೆಲ್ಲವನ್ನು ಒಂದು ವಿಶೇಷ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೀನಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.